ಸರಿ ಈಗ ರಾಜ್ಯಪಾಲರು ಅರ್ಕಾವತಿ ವಿಚಾರವಾಗಿ ಪತ್ರ ಬರೆದಿದ್ದಾರೆ ಸರ್ ಪದೇ ಇಲ್ಲ ನಾನು ನೋಡ್ತೀನಿ ಈಗ ಬಿಜೆಪಿ ಅವರು ನಾಲ್ಕು ವರ್ಷ ಇದ್ರೆ ಅದೇ ನಿಮ್ಮ ಅವಧಿಯಲ್ಲಿ ಬರ್ದಿದಾರಲ್ಲ ನೀವು ಇದನ್ನೇ ಪ್ರಶ್ನೆ ಕೇಳ್ತಾ ಇದೆಯಾ ನೀವು ಸಿ ದೇವರ್ ಇನ್ ಪವರ್ ವೈ ದೇವ ನಾಟ್ ಪ್ಲೇಸ್ ಬಿಫೋರ್ ದಿ ಅಸೆಂಬ್ಲಿ ನಾಲ್ಕು ವರ್ಷ ಇದ್ರಲ್ರಿ ಈಗ ಸಿಟಿ ಟಿ ದೇವಿ ಲೆಟರ್ ಬರೆದಿದ್ದಾರೆ ಹಾಗೆ ಅವರೇ ಮಂತ್ರಿ ಇದ್ರಲ್ಲ

ಈ ರಾಜ್ಯಪಾಲರು ಎಲ್ಲ ಸ್ಯಾಂಕ್ಷನ್ ಈಗ ಅವನು ಯಾವನು ಒಬ್ಬ ಕಂಪ್ಲೇಂಟ್ ಕೊಟ್ಟು ಹಾ ಏನಂತ ಕಂಪ್ಲೇಂಟ್ ಕೊಟ್ಟು ಮೈಸೂರು ಅವ್ರು ಯಾವಾಗ ಕನ್ನಡದಲ್ಲಿ ಸೇನ್ ಮಾಡ್ತಾ ಇದ್ದಾರೆ ಇಂಗ್ಲಿಷ್ ನಲ್ಲಿ ಸೈನ್ ಮಾಡ್ಬಿಟ್ರೆ ಅದಕ್ಕೆ ಎನ್ಕ್ವೈರಿ ಮಾಡಿ ಅಂತ ಇಶ್ಯೂ ಏನ್ರಿ ಅದು ಇಂಗ್ಲಿಷ್ ನಲ್ಲಿ ಮಾಡ್ಬೋದು ಕನ್ನಡದಲ್ಲಾದ್ರೂ ಯಾರು ಬೇಕಾದರೂ ಯಾವ ಭಾಷೆ ಅವ್ರಿಗೆ ಯಾವ ಭಾಷೆನಲ್ಲಿ ಬರ್ತದೆ ಆ ಭಾಷೆನಲ್ಲಿ ಮಾಡಬಹುದು ನಾನು ಸಾಮಾನ್ಯವಾಗಿ ಕನ್ನಡದಲ್ಲಿರ್ತಕ್ಕಂಥ ಡ್ರಾಫ್ಟ್ ನಾನು ಅವಕ್ಕೆಲ್ಲ ಕನ್ನಡದಲ್ಲಿ ಇಂಗ್ಲೀಷ್ನಲ್ಲಿ ಡ್ರಾಫ್ಟ್ಗಳಿತ್ತು ಸಾಮಾನ್ಯವಾಗಿ ಇಂಗ್ಲೀಷ್ನಲ್ಲಿ ಡ್ರಾಫ್ಟ್ಗಳಿತ್ತು ನೇರ ರಾಜ್ಯ ಕೇಂದ್ರ ಸರ್ಕಾರಕ್ಕೆ ಬರೀಬೇಕಾದಾಗ ಇಂಗ್ಲೀಷ್ನಲ್ಲಿ ಅದು ತಪ್ಪೇನು ಅದರಲ್ಲಿ ನಿಮ್ ಪ್ರಕಾರ ತಪ್ಪು ಅಂತ ಸ್ಕುಲ್ಲಕ ವಿಚಾರಗಳಿಗೂ ಕೂಡ ರಿಪೋರ್ಟ್ ಕೇಳಿದ್ರೆ ಹೇಳಪ್ಪ ನೀವೇ ನೀವೇ ಹೇಳ್ರಿ ಯಾಕ್ ಸರ್ ಈ ತರ ಅಂತ ಯಾಕ್ ಈ ತರ ರಾಜಕಾರ ನೀವ್ ನೀನೇ ಬರೀ ಅಂತ